ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಸಿದ್ದನಕೊಳ್ಳದ ಮಠದ ಶ್ರೀಗಳಿಂದ ಸುದ್ದಿಗೋಷ್ಠಿ. ಖ್ಯಾತ ಚಲನಚಿತ್ರ ಸಾಹಿತಿ ಬೆಂಗಳೂರ ಕಿನ್ನಾಳ ರಾಜುಗೆ ರಾಜ್ಯ ಪ್ರಶಸ್ತಿ ಘೋಷಣೆ ಮಾಡಿದರು. ರಾಷ್ಟ್ರೀಯ ಪ್ರಶಸ್ತಿ ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕರು ಕೆಜಿಎಫ್ ಖ್ಯಾತಿಯ ಬೆಂಗಳೂರು ರವಿ ಬಸ್ರೂರ ಇವರಿಗೆ ಘೋಷಿಸಿದ ಡಾಕ್ಟರ್ ಶಿವಕುಮಾರ್ ಪೂಜ್ಯರು. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಸಿದ್ದನಕೊಳ್ಳ ಸಿದ್ದಶ್ರೀ ಮಠದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು, ಸಿದ್ದನಕೊಳ್ಳ ನಿರಂತರ ದಾಸೋಹ ಮತ್ತು ಕಲಾ ಪೋಷಕರ ಮಠ, Karnataka ದಲ್ಲಿ ಪ್ರಸಿದ್ಧ ಕ್ಷೇತ್ರವಾದ ಶ್ರೀ ಸಿದ್ದನಕೊಳ್ಳ ಜಾತ್ರಾ, ವಿಶೇಷವಾಗಿ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿಯು ಜೊತೆಗೆ ಈ ಬಾರಿ ಹೊಸದಾಗಿ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ನೀಡಲಾಗುತ್ತೆ ಎಂದು ಡಾಕ್ಟರ್ ಶ್ರೀ ಶಿವಕುಮಾರ್ ಮಹಾಸ್ವಾಮಿಗಳು ಇಂದು ತಮ್ಮ ಮಠದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಇದೇ ತಿಂಗಳು ಜನವರಿ 14, 15ರಂದು 2 ದಿನಗಳ ಕಾಲ ಶ್ರೀ ಸಿದ್ದನಕೊಳ್ಳದ ಜಾತ್ರಾ ಮಹೋತ್ಸವ ನಡೆಸಲಾಗುತ್ತೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಿದ್ದಶ್ರೀ ರಾಷ್ಟ್ರೀಯ ಪ್ರಶಸ್ತಿಯನ್ನ ಹಾಗೂ ಹೊಸದಾಗಿ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಕೊಡಲಾಗುತ್ತೆ ಎಂದಿದ್ದಾರೆ. ಈ ಸಲದ ರಾಷ್ಟ್ರೀಯ ಪ್ರಶಸ್ತಿಯನ್ನ ರವಿ ಬಸರೂರ ಚಲನಚಿತ್ರ ಸಂಗೀತ ನಿರ್ದೇಶಕರು ಇವರಿಗೆ ನೀಡಲಾಗುತ್ತೆ. ಅದೇ ರೀತಿ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನ ಖ್ಯಾತ ಚಲನಚಿತ್ರ ಸಾಹಿತಿ Koppal ಜಿಲ್ಲೆಯ ಕಿನ್ನಾಳ ಗ್ರಾಮದ ಕಿನ್ನಾಳ್ ರಾಜು ಅವರಿಗೆ ಪ್ರಶಸ್ತಿ ನೀಡಲಾಗುತ್ತೆ ಎಂದು ಪೂಜ್ಯರು ಇಂದು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿದ್ದಾರೆ. ಈ ಜಾತ್ರಾ ಮಹೋತ್ಸವಕ್ಕೆ ಅನೇಕ ರಾಜ್ಯ ರಾಜಕಾರಣಿಗಳು, ಚಲನಚಿತ್ರ ನಟ ನಟಿಯರು, ಲಕ್ಷಾಂತರ ಮಟ್ಟದ ಭಕ್ತಾದಿಗಳು ಆಗಮಿಸುತ್ತಾರೆ ಎಂದು ಶ್ರೀಗಳು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು.
ಇವತ್ತು ಸಿದ್ದನಕೊಳ್ಳ ಮಠದಲ್ಲಿ ಜನವರಿ 3ನೇ ತಾರೀಕರಂದು ನಾವು ಪತ್ರಿಕಾಗೋಷ್ಠಿ ನಡೆಸಿದ್ವಿ. ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷದಂತೆ ರಾಷ್ಟ್ರೀಯ ಉತ್ಸವ, ಜಾತ್ರಾ ಮಹೋತ್ಸವ ಮತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಜನವರಿ 14, 15ರಂದು ಮಾಡ್ಕೊಂಡು ಬರ್ತಾಯಿದ್ದೀವಿ ಈಗಾಗಲೇ 10 ವರ್ಷದಿಂದ. ಮೊದಲು 3 ದಿನ ಕಾಲ ಇರ್ತಿತ್ತು, ಈ ವರ್ಷ 2 ದಿನ ಮಾಡಿದ್ವಿ. ಹೀಗಾಗಿ ಈ ವರ್ಷದ ಒಂದು ಪ್ರತಿ ವರ್ಷ ನಾವು ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಟ್ಕೊಂಡು ಬಂದಿದ್ದೀವಿ. ಈ ಸರಿ ಎಲ್ಲ ಭಕ್ತರ ಒತ್ತಾಯದ ಮೇರೆಗೆ ರಾಜ್ಯ ಪ್ರಶಸ್ತಿಯನ್ನು ಕೂಡ ಘೋಷಣೆ ಮಾಡಿರಿ ಅಂದಿದ್ದಕ್ಕೆ ಈ ಸರಿ 2 ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದೀವಿ. ಒಂದನೇ ಪ್ರಶಸ್ತಿಯನ್ನು ನಾವು ಈ ವರ್ಷ ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕ KGF ಖ್ಯಾತಿಯ ರವಿ ಬಸ್ರೂರ್ ಅವ್ರಿಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಹಾಗೆಯೇ ಈ ರಾಜ್ಯ ಪ್ರಶಸ್ತಿ ಶ್ರೀ ಸಿದ್ಧಶ್ರೀ ರಾಜ್ಯ ಪ್ರಶಸ್ತಿಯನ್ನು ನಮ್ಮ ಇದೇ Koppal ಜಿಲ್ಲೆಯ ಕಿನ್ನಾಳದ ಹುಡುಗ, ಇಲ್ಲಿ ಬೆಂಗಳೂರಿಗೆ ಹೋಗಿ ಕನ್ನಡ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಹೆಸರನ್ನು ಮಾಡಿದಂಥ ಚಲನಚಿತ್ರ ಸಾಹಿತಿ ಶ್ರೀಯುತ ಶ್ರೀಮಾನ್ ರಾಜು ಕಿನ್ನಾಳ್ ಇವರಿಗೆ ಶ್ರೀ ಸಿದ್ದೇಶ್ವರ ರಾಜ್ಯ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಹಾಗೆಯೇ ನಮ್ಮ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಮ್ಮ ಉತ್ತರ Karnataka ದ ನಟಿಯಾದಂಥ ಕಲಬುರಗಿಯ ಸುನಂದಾ ಕೆ ಇವರಿಗೆ ಕೂಡ ಕೇವಲ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ, ಶ್ರೀ ಸಿದ್ಧಶ್ರೀ ಅತ್ಯುತ್ತಮ ನಟಿ ಅಂತೇಳಿ. ಹಾಗೆಯೇ ನಮ್ಮ ಈ ಶಾರ್ಟ್ ಫಿಲ್ಮ್ನಲ್ಲಿ ಒಂದು ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಅದು ಯಾವುದಂದರೆ ಮಲ್ಲು ಬಾಗಲಕೋಟೆ ಇವರು ನಿರ್ದೇಶನದ ಮತ್ತು ಪಾತ್ರ ವಹಿಸಿದ ಅಗ್ರಿಕಲ್ಚರ್ ಆಫೀಸರ್ ಎಂಬ ಒಂದು ಶಾರ್ಟ್ ಮೂವಿಗೆ ಈ ವರ್ಷ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಹಾಗೆಯೇ ಈ ಒಂದು 2 ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವ ನೀಡಿದಂಥ ಎಲ್ಲ ಭಕ್ತಾದಿಗಳ ಶ್ರೀಮಠದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ತಾವೆಲ್ಲರೂ ಆಗಮಿಸಿ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರತಿ ವರ್ಷ ಪುಷ್ಪಾರ್ಪಣೆ ಮಾಡಲು ಆಗಮಿಸುತ್ತಿರುವ ಡಾಕ್ಟರ್ RS Raju ಅವರಿಗೆ ಮತ್ತು ನಮ್ಮ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳ್ಳಲು ನಮ್ಮ ನೆಚ್ಚಿನ ಶಾಸಕರಾದಂಥ ಡಾಕ್ಟರ್ ಶ್ರೀ ವಿಜಯಾನಂದ ಕಾಶಪ್ಪನವರು ಈ ಒಂದು ಉತ್ಸವದ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿದ್ದು ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣನವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆಯೇ NS Bosaraj ಅವರು ಕೂಡ ಮಂತ್ರಿಗಳು, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ಚಲನಚಿತ್ರಗಳು ಕೂಡ ಈಗಾಗಲೇ 20ಕ್ಕೂ ಹೆಚ್ಚು ಚಲನಚಿತ್ರ ತಂಡಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮೆಲ್ಲರಿಗೂ ಕೇಳ್ಕೊತಾ ಇದ್ದೇವೆ. ಜೈ ಹಿಂದ್, ಜೈ Karnataka.
ವಿಶೇಷ ಕಾರ್ಯಕ್ರಮ ಯಾವ್ಯಾವ ಹಮ್ಮಿಕೊಡ್ತೀರಿ ಇಲ್ಲಿ?
ವಿಶೇಷ ಕಾರ್ಯಕ್ರಮ ಅಂತಂದರೆ ಈ ಒಂದನೇ ದಿವಸ ನಾವು ಜನಪದ ಖ್ಯಾತ ಗಾಯಕಿ, ಅಂತಾರಾಷ್ಟ್ರೀಯ ಖ್ಯಾತ ಗಾಯಕಿ, ಅದಕ್ಕೆಲ್ಲ ಇಂಗ್ಲೆಂಡ್ ಅಮೆರಿಕ ಪ್ರೋಗ್ರಾಮ್ ಕೊಟ್ಟ ಸವಿತಕ್ಕ ಅಂತೇಳಿ ಅವ್ರು ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಉತ್ತರ Karnataka ದ ಕಲಾವಿದರಿಂದ ನೃತ್ಯಗಳು ಇದ್ದಾವೆ. ಹಾಗೆಯೇ ಡ್ಯಾನ್ಸ್ Karnataka ಡ್ಯಾನ್ಸ್ ತಂಡ ಬೆಂಗಳೂರು GTV Vijay Singh Shetty ಅವರ ತಂಡದಿಂದ ಡ್ಯಾನ್ಸ್ ಇದ್ದಾವೆ ಮತ್ತು ಡ್ಯಾನ್ಸರ್ ಅನೇಕ ಕಾರ್ಯಕ್ರಮಗಳಿದ್ದಾವೆ. ಅದೇ ರೀತಿಯಾಗಿ 15ಕ್ಕೆ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ, ದ್ವಾಪರ ಹಾಡಿನ ಖ್ಯಾತಿಯ ಕೃಷ್ಣ ಪ್ರಣಯಂ ಚಲನಚಿತ್ರದ ಜಸ್ಕರಣ್ ಸಿಂಗ್ ಇವರಿಂದ ಕಾರ್ಯಕ್ರಮಗಳದಾವು. ಹಾಗೆಯೇ ನಮ್ಮ ಸಂಪತ್ತಿಗೆ ಸವಾಲ್ ನಾಟಕ ಕೂಡ ನಮ್ಮ ಅಳಗುಂಡಿ, ಏನಾಕಿ ಹೆಸರು ಏನಾಯ್ತಪ್ಪ, ರೇಷ್ಮಾ
ರೇಷ್ಮಾ ಅಳಗುಂಡಿ.
ಅಳಗುಂಡಿ ಇವರಿಂದ ಇವರ ತಂಡದಿಂದ ನಡೀತಾ ಇದೆ. ಹಾಗೆಯೇ ಅನೇಕ ಚಲನಚಿತ್ರಗಳ ಪ್ರದರ್ಶನಗಳು ಕೂಡ ಇವೆ. ಈ ಒಂದು ಶಿವಾಜಿ ಪುಟ್ಟಯ್ಯಜ್ಜ ಮತ್ತು ಲಡ್ಡು ಮುತ್ಯ ಚಲನಚಿತ್ರ ಪ್ರದರ್ಶನಗಳು, ಹಾಗೆಯೇ ಸಾಕಷ್ಟು ಕಾರ್ಯಕ್ರಮ ಇದ್ದಾವೆ. ಇದಕ್ಕೆಲ್ಲ ಎಲ್ಲ ಭಕ್ತಾದಿಗಳು ಆಗಮಿಸ್ಬೇಕಂತೇಳಿ ಸಿದ್ದನಕೊಳ್ಳ ಬೆನಕನವಾರಿ ಜಾತ್ರಾ ಮಹೋತ್ಸವ ಸಮಿತಿ, ಆಮೇಲೆ SRK foundation ಹುನಗುಂದ, ಇಳಕಲ್ ಮತ್ತು ಇನ್ನೂ ಅನೇಕ ಸಂಘಟನೆಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಅವ್ರಿಗೆಲ್ಲ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಜೈ ಹಿಂದ್, ಜೈ Karnataka.
ಎಷ್ಟನೇ ತಾರೀಕಿಗೆ ಐತಿ ಸರ್?
14, 15, ಜನವರಿ 14ರಂದು ಜಾತ್ರಾ ಮಹೋತ್ಸವ ಮತ್ತು ರಾಷ್ಟ್ರೀಯ ಉತ್ಸವ ಇರುತ್ತೆ. 15ಕ್ಕೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, 2 ದಿವಸ ಕಾರ್ಯಕ್ರಮ.
ಸಾಯಂಕಾಲದ ಕಾರ್ಯಕ್ರಮ?
ಸಾಯಂಕಾಲನಿಂದ ಬೆಳ್ತಾನೆ ಇರ್ತಾವೆ ಕಾರ್ಯಕ್ರಮ.
ಓಕೆ ಸರ್.
5-6 ಗಂಟೆ ಪ್ರಾರಂಭ ಆಗಿ ಬೆಳಗ್ಗೆ ಮುಂಜಾನೆ 5 ಗಂಟೆವರೆಗೂ ಕಾರ್ಯಕ್ರಮ.
ಓಕೆ, ಧನ್ಯವಾದ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.